ಸೊ ಈಗಷ್ಟೇ ಗತವೈಭವ ನೋಡಿದೆ. ನನ್ನ ಫೇವ್ರೆಟ್ ಡೈರೆಕ್ಟರ್ ಸುನಿ ಸರ್, ಯಾಕಂದರೆ ಅವರು ಬರೆಯೋ ಸಕ್ಕತ್ತಾಗಿ ಬರೀತಾರೆ ಡೈಲಾಗ್ಸು, ಲಿರಿಕ್ಸ್ ಎಲ್ಲ. ಆ್ಯಂಡ್ ಜೂಡಾ ಸ್ಯಾಂಡಿ ಸರ್ ಬಗ್ಗೆ, ನಾನು ಟೆಕ್ನಿಷಿಯನ್ಸ್ ಬಗ್ಗೆ ಫಸ್ಟ್ ಮಾತಾಡ್ತೀನಿ. ಜೂಡಾ ಸ್ಯಾಂಡಿ ಸರ್ದು ಎಲ್ಲ ಫಿಲಮ್ದು ಎಲ್ಲ ಮ್ಯೂಸಿಕ್ ನಂಗೆ ತುಂಬಾ ಇಷ್ಟ. ಎಸ್ಪೆಷಲಿ ಆಶಿಕಾದು ನಾನು ಟೂ ಇಯರ್ಸ್ ಮುಂಚೆ ಇವ್ರದ್ದು ಇಂಟ್ರೊಡಕ್ಷನ್ದು ಬರ್ಡೇಗೆ ಬಂದಿದ್ದಾಗ ನನಗೆ ಇಂಟರ್ನೆಟಲ್ಲಿ ಫುಲ್ಲು ಜಾಲಾಡ್ಬಿಟ್ಟಿದ್ದೀನಿ ಆ ಮ್ಯೂಸಿಕ್ಕನ್ನು, ಅಷ್ಟು ಸಿಕ್ಕಲೇ ಇಲ್ಲ. But now I am really very happy seeing Gatha Vaibhava. ಒಂದು ನರೇಷನ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಮತ್ತು ನಾನು ತುಂಬ ಡೀಟೇಲಿಂಗ್ ನೋಡ್ತೀನಿ ಕಾಸ್ಟ್ಯೂಮ್ಸು, ಮತ್ತು ಅವ್ರು ಅದೇ ಕಾಲ್ ಕಾಲದಲ್ಲಿ ಹಾಗೆ ಮಾಡಿದಾರ, ಸೆಟ್ಟೆಲ್ಲ ನೋಡ್ತೀನಿ ತುಂಬ ನಾನು ಡೀಟೇಲ್ಡಾಗಿ. ಸೊ ಪ್ರತಿಯೊಂದು there is ಒಂದು ನೆಗೆಟಿವ್ ಪಾಯಿಂಟ್ ಅಂತ ತೆಗಿಯೋಕ್ಕಾಗಲ್ಲ. ಆ್ಯಂಡ್ ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಸಪೋರ್ಟ್ ಮಾಡಿ. ಹೇಗೆ ಸಪೋರ್ಟ್ ಮಾಡಬೇಕು ಅಂತಂದರೆ ಥಿಯೇಟರ್ಗೆ ಹೋಗಿ ಟಿಕೆಟ್ ತೊಗೊಂಡು ನೋಡಿ. ನಾವು ಏನೇನೋ ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತೀವಿ, ಐನೂರು ರೂಪಾಯಿ, ಆರುನೂರು ರೂಪಾಯಿ, ಒಂದು ಮೂರು ಅವರ್ ಏನೇನೋ ರೀಲ್ಸ್ ನೋಡಿ ನೋಡಿ, ನನ್ನ ರೀಲ್ಸೇ ನೋಡಿ ನೋಡಿ ಟೈಮ್ ಪಾಸ್ ಮಾಡಿರ್ತೀರಾ. ಬಟ್ ಅದ್ರ ಜೊತೆಗೆ ದಯವಿಟ್ಟು ಕ ಕನ್ನಡ ಸಿನಿಮಾನ ದ ಥಿಯೇಟರ್ಗೆ ಹೋಗಿ ನೋಡಿ. And of course I have to talk about Ashika. She is looking so pretty, so lovely. ಪ್ರತಿಯೊಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಪ್ರತಿಯೊಂದು ಗೆಟಪ್, ಹೇರ್ ಸ್ಟೈಲ್, ಪ್ರತಿಯೊಂದು ತುಂಬ ಚೆನ್ನಾಗಿ ಕಾಣಿಸ್ತಾರೆ. And I feel personally this the best performance of Ashika till now, because ಅದು ವೇರಿಯೇಷನ್ ತೊಗೊಂಬರ್ಬೇಕಲ್ಲ, it's very difficult for an actor, and she's done a fabulous job. And of course Dushyanth ಅವರು ಕೂಡ ಅಷ್ಟೇ, ಫಸ್ಟ್ ಅಟೆಂಪ್ಟ್ ಅಂತ ಅನ್ಸೋದೇ ಇಲ್ಲ. ಕಂಬಳ ಸೀನ್ಸ್ ಎಲ್ಲ ತುಂಬ ಡಿಫಿಕಲ್ಟ್ ಮಾಡೋದು, ಆ ಥರ ಆ್ಯಕ್ಷನ್ಸ್ ಎಲ್ಲ. So amazing job by Dushyanth also, and all the very best team. ದಯವಿಟ್ಟು ಗತವೈಭವನ ಥಿಯೇಟ್ರಲ್ಲಿ ನೋಡಿ.
ಈ ಸಿನಿಮಾ ನಾವೆಲ್ಲ ಬಯಲ್ಸೀಮೆಯವರು, ರಾಜ್ಯ ಅಂದ್ಕೊಂಡಿದ್ರು ಬರೀ ಘಟ್ಟದ ಕೆಳಗಿರೋರು ಮಾತ್ರ ಮೀನು ತಿನ್ನೋದು ಅಂತ, ನಾವು ಮೀನು ತಿಂತೀವಿ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ವಿ ನಾವೆಲ್ಲ. ಜೊತೆಯಲ್ಲಿ ನಮ್ಮ ಸಿಂಪಲ್ ಸುನಿ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಮಾಡಿ ನಮಗಿವಾಗ ಕಾಂಪ್ಲೆಕ್ಸ್ ಆಗಿರೋ ಲವ್ ಸ್ಟೋರಿ ಕೊಟ್ಟಿದ್ದಾರೆ. ಅದನ್ನು ಡಿಕೋಡ್ ಮಾಡೋಕ್ಕೆ ಮನೇಲಿ ಹೋಗಿ ಮಲಗ್ತಾ ಯೋಚನೆ ಮಾಡಬೇಕು. ಎರಡನೇದು, ಈ ಸಿನಿಮಾ ಮಾಡಬೇಕಾದ್ರೆ ನಮ್ಮ ದುಷ್ಯಂತ್ ಅವರು, ನಾನು ಸತ್ಯ ಹೇಳ್ತೀನಿ, ಒಂದು ಐದಾರು ಸರಿ ಭೇಟಿ ಮಾಡಿದ್ದೀನಿ. ನನ್ನ ಮನಸ್ಸಲ್ಲಿ ಯಾಕೆ ಸಿನಿಮಾ ಮಾಡ್ತಾ ಇದ್ದಾರೆ ಇವರು, ನಿಜವಾಗ್ಲೂ ಯಾಕೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ನನ್ನ ಮನಸ್ಸಲ್ಲಿ. ಬಟ್ ಇವತ್ತು ಸಿನಿಮಾ ನೋಡಿದ್ಮೇಲೆ ನಮ್ಮ ಗೌಡ ಮತ್ತು ಗೌಡ್ತಿ ಇಬ್ಬರು ಗೆದ್ದಿದ್ದಾರೆ ಸಿನಿಮಾದಲ್ಲಿ. ಇನ್ನು ಜನ ಅದನ್ನು ಗೆಲ್ಲಿಸ್ಬೇಕಷ್ಟೇ ಅದನ್ನು ನೋಡಿ. ನಿನ್ನೆ ನರ್ತಕಿ ಥಿಯೇಟ್ರಲ್ಲಿ ಒಂದು ಪ್ರೀಮಿಯರ್ ಶೋ ಆಗಿದೆ. ಅಲ್ಲಿ ಸಿನಿಮಾ ನೋಡಿದವರು ಒಂದು ಅಧಿಕಾರಿ ನನಗೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ದುಷ್ಯಂತು, ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಇವರು ಕ್ಲೋಸ್ ಫ್ಯಾಮಿಲಿ ಫ್ರೆಂಡು ಹೇಳ್ತಾರೆ ಬಿಡು ಅಂದ್ಕೊಂಡಿದ್ದೆ ಆ್ಯಕ್ಚುಲಿ. ಬಟ್ ನಿಜವಾಗ್ಲೂ ಸಿನಿಮಾ ಎಕ್ಸ್ಟ್ರಾಡಿನರಿ, ಕಾಸ್ಟ್ಯೂಮ್ ತುಂಬ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ.
ಸ್ಪೆಷಲಿ ಕಡಲ್ ತೀರದ ಕಾಸ್ಟ್ಯೂಮ್ಸು, ಆ ಪ್ರಾಪರ್ಟೀಸು ಸಿನಿಮಾದಲ್ಲಿ ಭಾಳ ಜೋರಾಗಿದೆ. ನಾನೊಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು, ನಾನೊಬ್ಬ ಪೈಲ್ಸ್ ಡಾಕ್ಟ್ರು. ಇದು ಫ್ಯಾಮಿಲಿ ಸಮೇತ ಎಲ್ಲರೂ ನೋಡುವಂಥ ಒಂದು ಫ್ಯಾಮಿಲಿ ಎಂಟರ್ಟೈನರ್. ಸೊ ದಯವಿಟ್ಟು ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸ್, ಎಲ್ಲ ವರ್ಗದವರು ಈ ಸಿನಿಮಾ ನೋಡಿ, ಈ ಸಿನಿಮಾನ ಗೆಲ್ಲಿಸ್ಬೇಕೆಲ್ಲರೂ ಅಂತ ಕೇಳ್ಕೊತೀನಿ. Wish you all the best, Dushyanth and Ashika.